ಕತೆಗೋಗೋಣ. ಬೇಜಾರಾಗ್ತಾ ಇದೆಯಾ?
ಇಲ್ಲ.
ಕತೆಗೋಗೋಣ ಮಕ್ಕಳೇ. ಈ ಕತೆನೂ ಹಂಗೆ ವೆರಿ ಇಂಟ್ರೆಸ್ಟಿಂಗ್. ಏನಪ್ಪ ಅಂದರೆ, ನಮ್ಮ ವಿಜಯನಗರ ಸಾಮ್ರಾಜ್ಯವನ್ನ ಕೃಷ್ಣ ದೇವರಾಯ ಅವರು ಆಳ್ತಾ ಇದ್ರು. ಯಾರು ಆಳ್ತಾ ಇದ್ರು? ಆ ಸಮಯದಲ್ಲಿ ಏನಾಗುತ್ತಪ್ಪ ಅಂದರೆ, ವಿಜಯನಗರ ಸಾಮ್ರಾಜ್ಯದಲ್ಲಿ ಯಾರು ಹಾಡು ಹೇಳಾರು ಇಲ್ಲಂತೆ, ಸಿಂಗರ್ ಇರಲಿಲ್ಲಂತೆ. ಅವಾಗ ಏನ್ ಮಾಡ್ತಾರಂದ್ರೆ, ಕೃಷ್ಣ ದೇವರಾಯರು ಒಂದು ಬೋರ್ಡ್ ಹಾಕ್ಬಿಡ್ತಾರಂತೆ, ಇನ್ನು ಎಲ್ಲರೂ ಹಾಡಿನ ಮೂಲಕನೇ ಮಾತಾಡಬೇಕು ಪ್ರತಿಯೊಬ್ಬರು ಅಂತ. ಏನಾಗತ್ತಂದರೆ, ಕೃಷ್ಣದೇವರಾಯ ಅವರ ಆಸ್ಥಾನದ ಕುದುರೆ ಕೊಡಕೆ ಬೆಂಕಿ ಬಿದ್ದ್ಬಿಡುತ್ತಂತೆ. ಬೆಂಕಿ ಬಿದ್ದ್ಬಿಡೋಕ್ಕೂ ಅವರು ಮಂತ್ರಿಯಾದ ತೆನಾಲಿ ರಾಮಕೃಷ್ಣ ಅದನ್ನು ಹೇಳ್ಬೇಕಲ್ಲ, ಅದಕ್ಕೆ ಹೋಗ್ತಾನಂತೆ. ಹೋಗಿ ಮೇಲೋಗಿ ಹೇಳ್ತಾನಂತ ಮಕ್ಕಳೇ, ಇಂದು ಮುಂಜಾನೆ ನಿಮ್ಮ ಕುದುರೆ ಲಾಯಕ್ಕೆ ಬೆಂಕಿ ಬಿದ್ದಿದೆ ಅಂತಾನ. ಅಲ್ಲ ಮರೆ, ಇಂಥ ಅಳು ಸಂಗತಿನ ಹಾಡಿನ ಮೂಲಕ ಹೇಳ್ತಿದ್ಯಲ್ಲ ಅಂತ. ಬೋರ್ಡ್ ಅವತ್ತೇ ಚೇಂಜ್ ಅಂತ. ಇನ್ಯಾರೇ ಮಾತಾಡೋದಿದ್ರು ಸ್ವಲ್ಪ ದುಃಖದಲ್ಲಿ ಮಾತಾಡಬೇಕು ಅಂತ. ಆಮೇಲೆ ಏನಾಗತ್ತಪ್ಪ ಅಂದ್ರೆ, ಅವರು ಮನೆಯವ್ರಿಗೆ ಗಂಡ್ಮಗು ಆಗ್ಬಿಡುತ್ತಂತೆ. ಅದು ನೀವು ತೆನಾಲಿ ರಾಮಕೃಷ್ಣ ಅಳ್ತಾ ಹೋಗ್ತಾನಂತೆ ಸ್ಟೇಜ್ ಮೇಲೆ. ಅಳ್ತಾ ಹೋಗಿ ಹೋಗಿ ರಾಜರು ಕೇಳ್ತಾರೆ, ಏನಪ್ಪ ಇಂಥ ದುಃಖದಲ್ಲಿದ್ದೀರಲ್ಲ ಅಂತ. ರಾಜರೇ, ನನ್ನ ಜೊತೆ ನೀವು ಅಳ್ಳಿ ಬನ್ನಿ ಅಂತಾನಂತೆ. ಯಾಕಪ್ಪ ಏನಾಯ್ತು? ನಿಮ್ಮ ಮನೆಯವ್ರಿಗೆ ಬೆಳಗ್ಗೆ ಗಂಡು ಮಗು ಆಗಿದೆ ಅಂತಾರಂತೆ. ಅವಾಗ ಆಗ ಅವತ್ತೇ ಬೋರ್ಡ್ ಮತ್ತೆ ಚೇಂಜ್ ಮಾಡ್ತಾರಂತೆ. ಏನಂತ ಮಾಡ್ತಾರಂತ ಗೊತ್ತಾ? ಇನ್ಯಾರೋ ಮಾತಾಡೋದಿದ್ರು ನಗು ನಗುತ್ತಾ ಮಾತಾಡ್ಬೇಕು ಅಂತ ಮಾಡ್ತಾರಂತೆ.
ಅದಿ.
ಸ್ವಲ್ಪ ದಿನದ ನಂತರ ಅವ್ರ ತಾಯಿ ಡೆತ್ ಆಗ್ತಾರಂತೆ. ಯಾರ ತಾಯಿ? ಕೃಷ್ಣ ದೇವರಾಯರ ತಾಯಿ ಡೆತ್ ಆಗ್ತಾರಂತೆ. ಡೆತ್ ಅದಕ್ಕೂ ಬೋರ್ಡ್ ಮತ್ತೆ ಚೇಂಜ್ ಮಾಡ್ತಾರಂತೆ. ಅಲ್ಲ, ಬೋರ್ಡ್ ಇವ ಅಳ್ತಾ ಅಲ್ಲ ನಗ್ಯಾಡ್ತಾ ಬರ್ತಾನಂತೆ ಸ್ಟೇಜ್ ಮೇಲೆ. ನಗ್ಯಾಡ್ತಾ ಬಂದ್ ಬಂದು ರಾಜರ ಹತ್ರ ಹೇಳ್ತಾನೆ, ರಾಜರೇ ಇವತ್ತಿನ ಖುಷಿ ಯಾವತ್ತೂ ಇಲ್ಲ, ಬನ್ನಿ ಎಂಜಾಯ್ ಮಾಡೋಣ ಅಂತ. ಏನಾಯ್ತಾ ಅಂತ ಸಂತೋಷದ ಸುದ್ದಿ ಏನಾಯ್ತಾ ಕೇಳ್ತಾರಂತೆ. ಅದಕ್ಕೆ ಹೇಳ್ತಾರೆ, ರಾಜರೇ ಇವತ್ ಬೆಳಿಗ್ಗೆ ನಿಮ್ಮಮ್ಮ ಹೋದ್ರು ಅಂತ. ಅವತ್ತಿನ ಮೇಲೆ ಮಕ್ಕಳೇ ಬೋಲ್ಡು ಎಲ್ಲದನ್ನು ಚೇಂಜ್ ಮಾಡ್ತಾರಂತೆ. ಏನಂತ ಗೊತ್ತಾ? ಸಂದರ್ಭಕ್ಕೆ ತಕ್ಕಂತೆ ಮಾತಾಡಿ ಅಂತ. ಏನಂತೀರ್ ಮಕ್ಕಳೇ? ಸಂದರ್ಭಕ್ಕೆ ತಕ್ಕಂತೆ ಮಾತಾಡರೆ.